ನಮಸ್ಕಾರಗಳು ಭಾರತಮೆ ಮತ್ತು ಕನ್ನಡಮಯ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳ ಹರ್ ಹರ್ ಮಹಾದೇವ್, ಜೈ ಗೋಮಾತೆ, ಜೈ ಪ್ರಕೃತಿ ಮಾತೆ. ಇಲ್ಲಿ ನಮ್ಮ ಬಿಲ್ಡಿಂಗ್ ಹತ್ರ ಹಾಲಿನ ಡೈರಿಯಲ್ಲಿ ಹಾವು ಬಂದು ಕರೆ ಮಾಡಿದ್ರು. ಬನ್ನಿ, ಯಾವ ಹಾವು ಅಂತ ನೋಡೋಣ.
ಬದರಿ.
ಎಲ್ಲಿ ನೋಡ್ರಿ, ಇಲ್ಲಿ ಬೋಲದಲ್ಲ ಅಲ್ಲಿ.
ಕಾಸಿ ಕಾಸಿ ಏ ಕಾಸಿ ಬಾ ಬಾ ಸರಿ ಬಾ.
ನೋಡ್ರಿ ಯಾವ ಹಾವು ಅಂತ ಹೇಳಿ, ಆಭರಣ ಹಾವು ಅಂತ ಹೇಳಿ. ಇದ್ರಾಗ ಒಟ್ಟಾರೆಯಾಗಿ ನೋಡಿ ಈ ಹಾವು, ಈ ಕನ್ನಡದಲ್ಲಿ ಈ ಹಾವಾಗಿ ಆಭರಣ ಹಾವು ಅಂತೇಳಿ ಕರೀತಾರೆ. ಇಂಗ್ಲೀಷ್ ಒಳಗೆ common trinket ಅಂತ ಹೇಳಿ, ಮತ್ತು ಇನ್ನೊಂದು ಕನ್ನಡದಲ್ಲಿ ಹೆಸರು ಯಾವುದಂತ ಅಲಂಕೃತ ಹಾವು, ಎರಡು ಹೆಸರಾಗಿರ್ತದೆ. ಇದ್ರೊಳಗೆ ಅಲಂಕೃತ ಹಾವು ಮತ್ತು ಆಭರಣ ಹಾವು ಅಂತೇಳಿ. ಹಿಂದಿಯಲ್ಲಿ ಯಾವ ಹೆಸರು ಅಂತ ಆಭರಣ ಅದು ಆಭೂಷಿತ ಸಾಂಪು, ಇನ್ನೊಂದು ಅಲಂಕೃತ ಸಾಂಪು ಅಂತ ಹೇಳಿ ಕರೀತಾರೆ. ಇದ್ರಾಗ ಟೋಟಲ್ ಆಗಿ ಯಾವುದೇ ರೀತಿಯಾಗಿ ವಿಷ ಇರಲ್ಲ. ಇನ್ನೊಂದು ಮಾತೇನಂದ್ರೆ ಯಾವುದೇ ರೀತಿ ಮನುಷ್ಯಾಗ ಜೀವಕ್ಕೆ ಹಾನಿ ಇರಲ್ಲ, ಅಷ್ಟು ಫ್ರೆಂಡ್ಲಿ ಹಾವು. ಇದ್ರಾಗ ಟೋಟಲ್ ಏನದ ವಿಷ ಇರಲ್ಲ.
ಇನ್ನೂ ಒಂದು ನೋಡು.
ನೋಡ್ರಿ,
ಓ ರಜಪ್ಪ, ಕೈ ಹಿಡಿಬಿಡು.
ಹಾಂ,
ಎರಡು ಹಾವು ಇದೆ ಅಂತ ಹೇಳ್ತಾ ಇದ್ರೆ ನೋಡೋಣ ಯಾವ ರೀತಿ ಅಂತೇಳಿ. ಇದು ಪ್ಯಾಕ್ ಮಾಡಿ ಇನ್ನೊಂದು ಹಾವು ನೋಡ್ರಿ.
ದಮ್ಮ ನೋಡ್ರಿ, ದಮ್ಮ ಒಂದ ಕಿಲ್ಲ ಬೆಲ್ಲ ಬಲ್ಲಿ ಆ ಪೈಪ್ ಸಂಡೆ ನೋಡು.
ತೂತಿನ ಹೋಗಿದಿರ್ಬೇಕು ಅದು.
ನಮಸ್ಕಾರಗಳು. ಈ ಹಾವನ್ನು ಎಲ್ಲಿ ಸಂರಕ್ಷಣೆ ಮಾಡಿತ್ತಂತಂದರೆ ಶ್ರೀ ರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ಸುಮಾರು 100 ಮೀಟರ್ ದೂರದಲ್ಲಿರುವಂಥ ಸೂಪರ್ ಮಾರ್ಕೆಟ್ ಅಪೋಸಿಟ್ ಹಾಲಿನ ಡೇರಿಯಲ್ಲಿ ಹಿಡಿದಂತಹ ಈ ಆಭರಣವನ್ನು ಸುರಕ್ಷಿತವಾಗಿ ಈ ಅರಣ್ಯದಲ್ಲಿ, ಸುರಕ್ಷಿತವಾದಂಥ ಅರಣ್ಯದಲ್ಲಿ ಬಿಡಲಾಗುವುದು. ಇಲ್ಲಿ ಯಾವ ಥರ ಬದುಕಂಥದ್ದಿದೆ ಅಂತಂದರೆ ನೀರು, ಆಮೇಲೆ ಸಿಗುವಂಥ ಆಹಾರ ಎಲ್ಲ ಫೆಸಿಲಿಟಿ ಇರೋ ಸಲುವಾಗಿ ಈ ಹಾವನ್ನು ಸುರಕ್ಷಿತವಾಗಿ ಬಿಡಲಾಗುವುದು. ಇನ್ನೊಂದು ಮಾತು, ಈ ಹಾವಿನಲ್ಲಿ ಯಾವುದೇ ರೀತಿಯಾಗಿ ವಿಷ ಇರಲ್ಲ. ದಯವಿಟ್ಟು ಯಾರೂ ಹಾವು ಕಂಡ್ರಿ ಅಂದ್ರೆ ಕೊಲೆ ಮಾಡಬೇಡ್ರಿ, ಹೊಡಿಬೇಡ್ರಿ, ಹಿಂಸೆ ಮಾಡಬೇಡ್ರಿ. ಈ ಹಾವನ್ನು ಇಲ್ಲಿ ಬಿಡ್ತೀನಿ.
ಈ ಅಂತೂ ಸುರಕ್ಷಿತವಾಗಿ ಬಿಟ್ಟೆವು. ಮತ್ತು ಇನ್ನೊಂದು ಮಾತನ್ನು ನಮ್ಮ ನಿಮ್ಮ ಕರ್ತವ್ಯವಾದಂಥದ್ದು, ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ಪ್ರಕೃತಿಯನ್ನು ಸಮತೋಲನ ಇಡುವಂತಹ ಹಾವುಗಳನ್ನು ಮನುಷ್ಯನ ಕರ್ತವ್ಯ ಸಂರಕ್ಷಿಸಬೇಕು. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಎಲ್ಲೇ ಹಾವು ಕಂಡ್ರೆ ತಕ್ಷಣ ಕರೆ ಮಾಡಿರಿ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಧನ್ಯವಾದಗಳು. ಇನ್ನೊಂದು ಮಾತು, ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿ. ದಯವಿಟ್ಟು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಬೆಳೆಸ್ರಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೆ. ಧನ್ಯವಾದಗಳು.